ಎಲ್ರಿಗೂ ನನ್ನ ನಮಸ್ಕಾರಗಳು. Vedavyasvibes ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತ ಆಷಾಢ ಮಾಸದ ಮೊದಲನೇ ಶುಕ್ರವಾರ. ಎಲ್ಲರೂ ಲಕ್ಷ್ಮೀ ಪೂಜೆ ಮಾಡೀರಿ ಅಂತ ಅನ್ಕೋತೀನಿ. ಹಾಗೆ ನಾನು ಕೂಡ ಲಕ್ಷ್ಮೀ ಪೂಜೆ ಎವ್ರಿ ಶುಕ್ರವಾರ ಮಾಡೇ ಇರ್ತೀವಿ ರೀ. ಅದರೊಳಗೂ ವಿಶೇಷ ಅಂತಂದ್ರೇನು, ಆಷಾಢದೊಳಗೆ 4 ಶುಕ್ರವಾರ, ಶ್ರಾವಣ ಮಾಸದೊಳಗೆ, ಇನ್ನೂ ಒಂದು ಮಾರ್ಗಶಿರ ಮಾಸದೊಳಗೆ 4 ಶುಕ್ರವಾರ. ಅಂದ್ರೆ ನಾವು ಎವ್ರಿ ಶುಕ್ರವಾರನೂ ಪೂಜೆ ಮಾಡ್ತೀವಿ. ಮತ್ತು ಈ ಶುಕ್ರವಾರಗಳು ಅಂದ್ರೆ ಆಷಾಢದೊಳಗೆ, ಶ್ರಾವಣದೊಳಗೆ ಮತ್ತು ಮಾರ್ಗಶಿರ ಮಾಸದೊಳಗೆ ಏನು ಶುಕ್ರವಾರಕ್ಕೊಮ್ಮೆ ಪೂಜೆ ಮಾಡ್ತೀವಲ್ಲ, ಇವಕ್ಕೊಂದು ಕಳಸ ನೀವು ಬೇರೆ ಇಡ್ತೀರೇನು ಅಂತೇಳಿ ಬಹಳಷ್ಟು ಕ್ವಶನ್ಸ್ ಬಂದಿದ್ದು. ನಾನು ತಿಳಿದಷ್ಟು ನಾ ಎಲ್ರಿಗೂ ಆನ್ಸರ್ ಮಾಡೀನಿ. ಆದರೂ ಕೂಡ ಈಗ ಅದ್ರ ಬಗ್ಗೆನೇ ಒಂಚೂರು ಹೇಳ್ಕೊತ, ಮುಂಜಾನೆ ಮಾತು ಹೇಳ್ಕೊತ ಇವತ್ತಿನ ಲಾಗನ್ನು ಸ್ಟಾರ್ಟ್ ಮಾಡೋಣ್ರಿ. ಮತ್ತು ಇವತ್ತು ರಂಗೋಲಿ ಸ್ವಲ್ಪ ಡಿಫ್ರೆಂಟಾಗಿ ಯಾರು ತೆಗ್ದಾರ, ನೀವೆಲ್ಲ ನನ್ನ ಮಗಳ ರಂಗೋಲಿ ಇಷ್ಟಪಡ್ತೀರಿ. ಇವತ್ತು ನಾನು ಮನೆ ಒಳಗೆ ಎಲ್ಲ ಮನೆ ಒರೆಸ್ಕೊಳ್ಳೋದು ಎಲ್ಲ ಅದು ಒಳಗಡೆ ಮಾಡ್ಲಿಕತ್ತಿದ್ದೆ, ಹೊರಗೆ ಆಕಿನೇ ರಂಗೋಲಿ ಹಾಕ್ಯಾಳ ನೋಡ್ರಿ. ಮತ್ತು ಇನ್ನೂ ಒಂದು ಕಳಸ ಎವ್ರಿ ಶುಕ್ರವಾರ ಮಾಡ್ತೀವಲ್ಲ, ಅದಂತೂ ಇದ್ದ ಇರ್ತದೆ. ಅದು ಬಿಟ್ಟು ಇದನ್ನು ಸಂಕಲ್ಪ ಮಾಡಿ 4 ಶುಕ್ರವಾರ ಇದು ಒಂದು ಕಳಸ ಸ್ಥಾಪನೆ ಮಾಡಿ ಮಾಡೋದು. 4 ಶುಕ್ರವಾರ ಒಂದೇ ಕಾಯಿ ಇಡೋದಾ ಅಂತ, ಒಂದೇ ಕಾಯಿ ಇಡೋದ್ರಿ. 4 ಶುಕ್ರವಾರ ಈಗ ಸಂಕಲ್ಪ ಮಾಡಿ ಹಿಡ್ದಿರ್ತೀವಲ್ಲ ನಾವು, 4 ಶುಕ್ರವಾರ ಒಂದೇ ಕಾಯಿಯನ್ನು ಇಟ್ಟು ಮಾಡೋದು. ಮುಂದೆ ನೆಕ್ಸ್ಟ್ ಸ್ಯಾಟರ್ಡೆ ಫ್ರೈಡೇ ಮುಗಿದ ಕೂಡಲೇ ಶನಿವಾರ ದಿವಸ ಅದು ನಾವೆಲ್ಲ ಮತ್ತು ಹಾಲು ಸಕ್ಕರೆ ನೈವೇದ್ಯ ಮಾಡಿ ತುಪ್ಪದ ಬತ್ತಿ ಹಚ್ಚಿ ಹೂಗಳನ್ನು ಎಲ್ಲ ತೆಗೆದು ಕಾಯಿ ಒಡೆದು, ಆ ಕಾಯಿ ಏನು ಒಡೆದಿರ್ತೀವಿ ಅದರಿಂದ ಏನಾದರೂ ಸ್ವೀಟ್ ಮಾಡಿ ಮನೆ ಮಂದಿ ಎಲ್ಲ ತಿನ್ನೋದು ಇಷ್ಟಿರ್ತದೆ ನೋಡ್ರಿ. ನೋಡ್ರಿ, ಇವತ್ತಿನ ಸ್ವಲ್ಪ ಡಿಫ್ರೆಂಟ್ ಆದ ರಂಗೋಲಿ ನನ್ನ ಮಗಳ ತೆಗೆದಾಳ. ಮುಂಜಾನೆ ಮಾತು ಹೇಳೋಣ್ರಿ. ಎಷ್ಟು ಚಂದ ಅದ ನೋಡ್ರಿ. ಎಲ್ಲ ಬಿದಿರುಗಳು ಕೊಳಲುಗಳಾಗುವುದಿಲ್ಲ, ಎಲ್ಲ ಬಿದಿರುಗಳು ಕೊಳಲುಗಳಾಗುವುದಿಲ್ಲ. ಕೆಲವರಿಗೆ ದೋಣಿಗಳಾಗುತ್ತವೆ, ಕೆಲವರಿಗೆ ಏಣಿಗಳಾಗುತ್ತವೆ, ಕೆಲವರಿಗೆ ಮನೆಗಳಾಗುತ್ತವೆ. ಹಾಗೆಯೇ ಜೀವನ ಅಲ್ಲವೇ? ನಾವು ಎಲ್ರಿಗೂ ಒಳ್ಳೆಯವರಾಗಲು ಸಾಧ್ಯವೇ ಇಲ್ಲ. ನಮ್ಮ ಆತ್ಮಸಾಕ್ಷಿಗೆ ಒಳ್ಳೆಯವರಾದರೆ ಸಾಕು. ಸ್ನೇಹ ಅಂದ್ರೆ ಇದೇ. ಮೀನು ನೀರಿಗೆ ಹೇಳಿದೆ, ನನ್ನ ಕಣ್ಣೀರನ್ನು ನೀನು ನೋಡಲಾಗುವುದಿಲ್ಲ, ಏಕೆಂದರೆ ನಾನು ನೀರಿನ ಒಳಗೇ ಇದ್ದೇನೆ ಎಂದು. ಆಗ ನೀರು ಉತ್ತರಿಸುತ್ತದೆ, ಆದರೆ ನಾನು ನಿನ್ನ ಕಣ್ಣೀರನ್ನು ಅನುಭವಿಸಬಹುದು, ಏಕೆಂದರೆ ನೀನು ನನ್ನ ಹೃದಯದಲ್ಲಿದ್ದೀಯಾ ಎಂದು. ಅದು ಸ್ನೇಹ, ಇದು ನಿಜವಾದ ಸ್ನೇಹ. ಎಷ್ಟು ಫ್ರೆಂಡ್ಶಿಪ್ ಅಂತ ಅನ್ನೋದೇ ಒಂದು ದೊಡ್ಡದು ನೋಡ್ರಿ. ಯಾಕಂದ್ರೆ ನಮ್ಮ ಫ್ರೆಂಡ್ಸು ನಮ್ಮ ಮುಂದೆ ಏನೂ ಹೇಳ್ಕೊಳ್ಳಿಲ್ಲ ಅಂದ್ರೂ ಒಂಚೂರು ಅವರಿಗೆ ಹರ್ಟ್ ಆದರೂ ಸಾಕು, ನಮಗೆ ಗೊತ್ತಾಗ್ತದೆ. ಅದೇ ನಿಜವಾದ ಸ್ನೇಹ, ಹೌದಿಲ್ರಿ? ನೋಡ್ರಿ, ರಂಗೋಲಿ ಸ್ವಲ್ಪ ಡಿಫ್ರೆಂಟಾಗಿ, ನನ್ನ ಎರಡು ಎಳೆ ರಂಗೋಲಿ, ನನ್ನ ಮಗಳದ್ದು ಒಂದು ಎಳೆ ರಂಗೋಲಿ. ಆದರೂ ಕೂಡ ಅವರು ಇಬ್ಬರು ಬಹಳ ಚಂದ ಹಾಕ್ತಾರ್ರಿ. ನನಗೆ ನನ್ನ ರಂಗೋಲಿ ಅಷ್ಟೊಂದು ಇಷ್ಟ ಆಗೋದಿಲ್ಲ. ನನ್ನ ಮಕ್ಳು ಹಾಕಿದ ರಂಗೋಲಿ ನನಗೆ ಬಹಳ ಇಷ್ಟ ಆಗ್ತಾವೆ. ಯಾಕಂದ್ರೆ ಸ್ವಲ್ಪ ಡಿಫ್ರೆಂಟಾಗಿ ಇರ್ತಾವೆ. ನನ್ನ ಎಲ್ಲ ಒಂದೇ ಟೈಪ್ ಆಗಿರ್ತಾವೆ, ಸ್ವಲ್ಪ ಸ್ವಲ್ಪ ಡಿಫ್ರೆಂಟ್ ಆಗಿರ್ತಾವೆ. ಆದರೆ ನೋಡೋರ್ಗೆ ಏನು ಅನ್ನಿಸ್ತಿರ್ತದೆ, ಸೇಮ್ ರಂಗೋಲಿನೇ ಹಾಕ್ತಾರೆ ಇವರು ಅಂತ ಅನ್ನಿಸ್ತಿರ್ತದೆ, ಹೌದಿಲ್ರಿ? ಮುಂಜಾನೆಯ ಮಾತು ಎಷ್ಟು ಅರ್ಥಪೂರ್ಣವಾಗಿರ್ತಾವೋ ಥಾಟ್ಸು, ಅವನು ನಮ್ಮ ಜೀವನದಲ್ಲಿ ಅಳವಡಿಸ್ಕೊಳ್ಳೋಣ ಅಂತ ಹೇಳ್ತಾ, ಮುಂಜಾನೆಯ ವಾತಾವರಣವೂ ಅಷ್ಟೇ ಸುಂದರ. ಯಾಕಂದ್ರೆ ಕೆಟ್ಟ ಆಲೋಚನೆಗಳು ಇರಂಗಿಲ್ಲ. ಯಾಕೆ ಅರ್ಲಿ ಮಾರ್ನಿಂಗ್ ಏಳಬೇಕು ಅಂತಾರಂದ್ರೆ, ಇವು ಏನು ನಾವು ಮುಂಜಾನೆ ಏನು ಹೊರಗಿನ ವಾತಾವರಣವನ್ನು ಅನುಭವಿಸ್ತೀವಲ್ರಿ, ಕೆಟ್ಟ ಆಲೋಚನೆಗಳ ಅನ್ರಿ, ಬೇರೆಯವರ ವಿಷಯಗಳನ್ರಿ, ಯಾವ ಇವು ಬ್ಯಾಡ ಆಗ್ತಾವ್ರಿ. ಹಂಗೆ ಮೈಂಡ್ ನಮ್ದು ಪ್ರಿಪೇರ್ ಆಗಿಬಿಡ್ತದ್ರಿ. ಅರ್ಲಿ ಮಾರ್ನಿಂಗ್ ಏಳೋದ್ರಿಂದ ನಮಗೆ ಯಾವತ್ತೂ positiveness, full of positive vibes, ಯಾವಾಗ ಪಾಸಿಟಿವ್ ಥಾಟ್ಸೇ ಬರ್ತಿರ್ತಾವ್ರಿ. ಅದರ ಸಲುವಾಗಿ ಅರ್ಲಿ ಮಾರ್ನಿಂಗ್ ಏಳೋದು ನೋಡ್ರಿ. ಯಾಕಂದ್ರೆ ಲೇಟಾಗಿ ಎದ್ವಿ ಅಂತ ತಿಳ್ಕೊರಿ, ಎಷ್ಟು ನಮ್ಗೆ ಗಡಿಬಿಡಿ ಆಗ್ತದೆ. ಏನೇ ಕೆಲಸ ಮಾಡ್ಬೇಕಂದ್ರೂ ಗಡಿಬಿಡಿ, ಮನೆ ಒಳಗೆ ಅಡುಗೆಗೆ ಲೇಟು, ಟಿಫಿನ್ನಿಗೆ ಲೇಟು, ಎಲ್ಲನೂ ಲೇಟ್ ಲೇಟ್ ಲೇಟು. ಹೀಗಾಗಿ ಟೆನ್ಷನ್ ಆಗ್ಲಿಕ್ಕೆ ಸ್ಟಾರ್ಟ್ ಆಗ್ತದೆ. ಪೂಜಾ ಕಡೆ ಗಮನನೇ ಹೋಗಂಗಿಲ್ರಿ. ಅದನ್ನೇನೋ ನಾವು ಏನೋ ಕೆಲಸ ಅಂತ ಅಂದ್ಕೊಂಡು ಪೂಜಾ ಮುಗಿಸೋದಾಗ್ತದೆ. ಅದೇ ಅರ್ಲಿ ಮಾರ್ನಿಂಗ್ ಆದರೆ ನಿವಾಂತಾಗಿ ಸಾವಕಾಶಾಗಿ ಮಾಡಿದರೂ ಕೂಡ ಲಘುನೇ ಆಗ್ಬಿಡ್ತಾವೆ ಕೆಲಸ. ಅಷ್ಟು ಮುಂಜಾನೆಯ ಹೊತ್ತು ಅಂದರೆ ಅಷ್ಟು ಗೋಲ್ಡನ್ ವೈಬ್ಸ್ ಇರ್ತಾವೆ ಮಾರ್ನಿಂಗ. ಅದಕ್ಕೆ ಮುಂಜಾನೆಯ ಮಾತು ನಿಮಗೆಲ್ಲ ಇಷ್ಟ ಆಯಿತು ಅಂತ ಅನ್ಕೋತೀನಿ. ಹಾಗೆ ರಂಗೋಲಿನೂ ಇಷ್ಟ ಆಯಿತು ಅಂತ ಅನ್ಕೋತೀನಿ. ಈಗ ಒಂದು ಲಕ್ಷ್ಮೀ ಹಾಡು, ನನ್ನ ಮಕ್ಕಳು ಹಾಡಿದ್ದು ಲಕ್ಷ್ಮೀ ಹಾಡು ಕೇಳ್ಕೋತ ರಂಗೋಲಿ ಮತ್ತು ಪೂಜಾ ನೋಡೋಣಂತ.
ಪದ್ಮ ಪದ್ಮ.
ಮತ್ತು ಇವತ್ತೇನು ಸ್ಪೆಷಲ್ ಮಾಡೀನಿ, ಲಕ್ಷ್ಮೀನಾರಾಯಣರಿಗೆ ಇಷ್ಟವಾದ ಒಂದು ಪದಾರ್ಥ ಮಾಡೀನಿ, ನೋಡಕ್ಕಿಂತ್ರಿ ಬರ್ರಿ.
ಬಾರೇ ನಮ್ಮನಿ ತನಕ ಭಾಗ್ಯದ ದೇವಿ, ಬಾರೇ ನಮ್ಮನಿ ತನಕ, ಬಾರೇ ನಮ್ಮನಿ ತನಕ ಭಾಗ್ಯದ ದೇವಿ, ಬಾರೇ ನಮ್ಮನಿ ತನಕ, ಬಾರೆ ನಮ್ಮನಿ ತನಕ ಬಹಳ ಕರುಣದಿಂದ, ಬಾರೆ ನಮ್ಮನಿ ತನಕ ಬಹಳ ಕರುಣದಿಂದ, ಜೋಡಿಸಿ ಕರಗಳ ಎರಗುವೆ ಚರಣಕ್ಕೆ, ಜೋಡಿಸಿ ಕರಗಳ ಎರಗುವೆ ಚರಣಕ್ಕೆ, ಬಾರೆ ನಮ್ಮನಿ ತನಕ ಭಾಗ್ಯದ ದೇವಿ, ಬಾರೆ ನಮ್ಮನಿ ತನಕ.
ಜರದ ಪೀತಾಂಬರ ನಿರ್ಗೆಗಳಲೆಯುತ, ಜರದ ಪೀತಾಂಬರ ನಿರಿಗೆಗಳಲೆಯುತ, ತರಳನ ಮ್ಯಾಲೆ ತಾಯಿ ಕರುಣಿಸಿ ಬೇಗನೆ, ತರಳನ ಮ್ಯಾಲೆ ತಾಯಿ ಕರುಣಿಸಿ ಬೇಗನೆ, ಬಾರೆ ನಮ್ಮನಿ ತನಕ ಭಾಗ್ಯದ ದೇವಿ ಬಾರೆ ನಮ್ಮನಿ ತನಕ. ಹರಡಿ ಕಂಕಣದುಂಡು ಕರದಲ್ಲಿ ಹೊಳೆಯುತ, ಹರಡಿ ಕಂಕಣದುಂಡು ಕರದಲ್ಲಿ ಹೊಳೆಯುತ, ಸರಗಿ ಸರವು ಚಂದ್ರಹಾರಗಳಲೆಯುತ, ಸರಗಿ ಸರವು ಚಂದ್ರಹಾರಗಳಲೆಯುತ, ಬಾರೆ ನಮ್ಮನಿ ತನಕ ಭಾಗ್ಯದ ದೇವಿ ಬಾರೆ ನಮ್ಮನಿ ತನಕ. ಮಂಗಳಾಂಗಿಯೇ ನಿನಗೆ ವಂದಿಸಿ ಬೇಡುವೆ, ಮಂಗಳಾಂಗಿಯೇ ನಿನಗೆ ವಂದಿಸಿ ಬೇಡುವೆ, ಇಂದಿರೇಶನ ಕೂಡ ಇಂದು ನಮ್ಮನಿ ತನಕ, ಇಂದಿರೇಶನ ಕೂಡ ಇಂದು ನಮ್ಮನಿ ತನಕ, ಬಾರೆ ನಮ್ಮನಿ ತನಕ ಭಾಗ್ಯದ ದೇವಿ ಬಾರೆ ನಮ್ಮನಿ ತನಕ. ಬಾರೆ ನಮ್ಮನಿ ತನಕ ಬಹಳ ಕರುಣದಿಂದ, ಬಾರೆ ನಮ್ಮನಿ ತನಕ ಬಹಳ ಕರುಣದಿಂದ, ಜೋಡಿಸಿ ಕರಗಳ ಎರಗುವೆ ಚರಣಕ್ಕೆ, ಬಾರೆ ನಮ್ಮನಿ ತನಕ ಭಾಗ್ಯದ
ಇವತ್ತು ಅಡುಗೆ ಏನು ಮಾಡಿದ್ದೆ ಅಂತ ಅನ್ನೋದಕ್ಕಿಂತ ಮುಂಚೆ ಇವತ್ತು ಲಕ್ಷ್ಮೀನಾರಾಯಣರ ನೈವೇದ್ಯಕ್ಕೆ ಲಕ್ಷ್ಮೀದೇವಿಗೆ ಇಷ್ಟವಾದ ನೈವೇದ್ಯ ಏನು ಮಾಡಿದ್ದೆ ಅಂತ ಹೇಳ್ತೀನಿ ರೀ. ನೋಡ್ರಿ, ಒಂದು ಸಣ್ಣ ಬೌಲೆ ಒಂದು ಬೌಲ್ ಅವಲಕ್ಕಿ ನಾನು ಸ್ವಲ್ಪ ಜಾಸ್ತಿ ತೊಗೊಂಡೀನಿ. ಅದರೊಳಗೆ ಎಷ್ಟು ಬೇಕೋ ಅಷ್ಟು ತೊಗೋತೀನಿ. ಅಂದ್ರೆ ನಿಮಗೆ ಒಬ್ಬೊಬ್ರು ಮೆಜರ್ಮೆಂಟ್ ಕೇಳ್ತಿರ್ತಿರಲ್ಲ, ಅದಕ್ಕೆ ಒಂದು ಬೌಲ್ ಅವಲಕ್ಕಿ ತೊಗೊಂಡು ತುಪ್ಪದೊಳಗೆ ಎಣ್ಣೆಯೊಳಗೆ ಹೆಂಗೆ ಕರ್ಕೋತೀವಲ್ರಿ, ಹಂಗೆ ತುಪ್ಪದೊಳಗೆ ಚೆಂದಾಗಿ ಕರ್ಕೋಬೇಕ್ರಿ. ಅಂದ್ರೆ ಕುರುಮ್ ಕುರುಮಾಗಿ ಕ್ರಿಸ್ಪಿ ಕ್ರಿಸ್ಪಿಯಾಗಿ ಅವು ಚೆಂದಾಗಿ ಮುರಿಬೇಕು ನೋಡ್ರಿ, ಮುರಿದ್ರೆ ಕೈಯೊಳಗೆ ಹಂಗೆ ಚೆಂದಾಗಿ ಕರ್ಕೊಂಡು ತಕ್ಕೊಳ್ಳೋದ್ರಿ ತುಪ್ಪದೊಳಗೆ ಎಲ್ಲ ಅವಲಕ್ಕಿನೂ. ಆಮೇಲೆ ಗೋಧಿ ಹಿಟ್ಟು, ಇದನ್ನು ಅವಲಕ್ಕಿ ನಾವು ಎಷ್ಟು ತೊಗೊಂಡಿರ್ತೀವಿ ಅದ್ರ ಡಬಲ್ ಗೋಧಿ ಹಿಟ್ಟು ತೊಗೊಂಡು ಚೆಂದಾಗಿ ನಾವು ಹೆಂಗೆ ಬೇಸನ್ ಲಾಡು ಮಾಡಬೇಕಾದ್ರೆ ಬೇಸನ್ ಹಿಟ್ಟು ಹೆಂಗೆ ನಾವು ತುಪ್ಪದೊಳಗೆ ಚೆಂದಾಗಿ ಕರ್ಕೋತೀವಲ್ರಿ, ಅಂದ್ರೆ ಬಿಸಿ ಮಾಡ್ತೀವಲ್ಲ, ಹಂಗೆ ಗೋಧಿ ಹಿಟ್ಟು ಮಾಡ್ಬೇಕು ನೋಡ್ರಿ. ಅವಲಕ್ಕಿ ಎಲ್ಲ ಚೆಂದಾಗಿ ಕರಿದು ತಕ್ಕೊಂಡ್ವಿ ಅಂತಂದ್ರೆ ಅದೇ ತುಪ್ಪದೊಳಗೆ ಸ್ವಲ್ಪ ತುಪ್ಪ ಉಳಿದಿರ್ತದೆ, ಸ್ವಲ್ಪ ತುಪ್ಪ ಜಾಸ್ತಿ ಬೇಕಾಗ್ತದೆ ರೀ. ಅಂದ್ರೆ ಒಂದು ವಾಟಕದಷ್ಟಾದರೂ ಬೇಕಾಗ್ತದೆ. ನಮಗೆ ಎಷ್ಟು ಬೇಕೋ ಅಷ್ಟು ನೈವೇದ್ಯ ಪೂರ್ತಿ ಅಷ್ಟೇ ನಾವು ಮಾಡ್ತೀವಿ ಅಂದ್ರೆ ಒಂದು ಐದಷ್ಟ ಮಾಡಿ ತೆಗಿಬೋದು. ನಾನು ಸ್ವಲ್ಪ ಜಾಸ್ತಿ ಮಾಡೀನಿ ರೀ, ಯಾಕಂದ್ರೆ ನಮ್ಮ ಮನೆಯೊಳಗೆಲ್ಲ ಸ್ವೀಟು ಇಷ್ಟಪಡ್ತಾರೆ, ಮಕ್ಕಳಾಯ್ತು ನಮ್ಮ ಮನೆಯವರಾಯ್ತು ಸ್ವೀಟ್ ಭಾಳ ಇಷ್ಟಪಡ್ತಾರೆ ರೀ. ಅದಕ್ಕೆ ನೈವೇದ್ಯ ಮಾಡಿ ಅವರು ಬೇಕಂದಾಗ ತಿನ್ನಲಿಕ್ಕೆ ಕೊಡ್ಲಿಕ್ಕೆ ಬರ್ತದೆ. ಒಂದೊಂದು ಲಡ್ಡು ಅಂತೂ ನಮ್ಮ ಮನೆಯೊಳಗೆ ನಡೆಯಂಗಿಲ್ಲ, ಎರಡೆರಡಾದರೂ ಬೇಕಾಗ್ತವೆ. ಹಾಗಾಗಿ ನಾನು ಸ್ವಲ್ಪ ಜಾಸ್ತಿ ಮಾಡ್ಲಿಕತ್ತೀನಿ. ನೀವು ಬೇಕಂದ್ರೆ ಸ್ವಲ್ಪ ಸ್ವಲ್ಪ ಸ್ವಲ್ಪನೇ ಮಾಡ್ಕೋಬೋದು. ಒಂದು ಸಣ್ಣ ಬಟ್ಲು ತೊಗೊಂಡು ಒಂದು ಬಟ್ಲು ಅವಲಕ್ಕಿ, ಎರಡು ಬಟ್ಲು ಗೋಧಿ ಹಿಟ್ಟು ಹಾಕ್ಕೊಂಡು ಮಾಡ್ಬೋದು. ನಾನು ಸ್ವಲ್ಪ ಜಾಸ್ತಿ ತೊಗೊಂಡು ಮಾಡ್ಲಿಕತ್ತೀನಿ. ಈಗ ಏನದ, ಅವಲಕ್ಕಿ ಎಲ್ಲ ಕರೆದು ತಕ್ಕೊಂಡೆ. ಈಗ ಗೋಧಿ ಹಿಟ್ಟು ಚಾಳಿಸಿ ಇಟ್ಕೊಂಡಿದ್ದೆ. ಗೋಧಿ ಹಿಟ್ಟನ್ನು ಚೆಂದಾಗಿ ತುಪ್ಪದೊಳಗೆ ನಾವು ಹೆಂಗೆ ಬೇಸನ್ ಲಡ್ಡು ಹಿಟ್ಟು ಮಾಡ್ಕೋತೀವಲ್ರಿ, ಹಂಗೆ ಚೆಂದಾಗಿ ಎಲ್ಲ ತುಪ್ಪದೊಳಗೆ ಮಾಡ್ಕೋಬೇಕು ನೋಡ್ರಿ ಇದನ್ನು. ಖರೆ ಟೇಸ್ಟ್ ಆಗ್ತದೆ, ಫ್ಲೇವರ್ ಸೂಪರಾಗಿ ಬರ್ತದೆ ರೀ. ಫ್ಲೇವರ್ ಅಂತೂ ಅಷ್ಟು ಚಂದ ಬರ್ತದೆ. ಯಾಕಂದ್ರೆ ಇದು ಆಕಳ ತುಪ್ಪ. ಮೊನ್ನೆ ಎಷ್ಟೋ ಜನರು ಕ್ವಶನ್ಸ್ ಕೇಳ್ತಿರ್ತೀರಿ ನನಗೆ, ನೀವು ಆಕಳ ತುಪ್ಪ ಎಲ್ಲಿ ತಗೋತೀರಿ ಅಂತ ಹೇಳಿ. ನಾವು ಕಗ್ಗೋಡ್ರಿ, ಕಗ್ಗೋಡ್ದಿಂದ ತಂದು ಕೊಡ್ತಾರೆ ಇಲ್ಲಿ. ಅವ್ರ ಕಡೆನೇ ಆಕಳ ತುಪ್ಪ ಪ್ಯೂರ್ ಇರ್ತದೆ ರೀ. ಸ್ವಲ್ಪ ಕಾಸ್ಟ್ಲಿ ಅಂತ ಹೇಳೇನಿಲ್ರಿ, ಸ್ವಲ್ಪ ಕಾಸ್ಟ್ಲಿ ಇದೆ, ಇದ್ರೂ ಇರಲಿ, ಆರೋಗ್ಯಕ್ಕೂ ಒಳ್ಳೆಯದು. ಮತ್ತು ದೇವರಿಗೂ ನಾವು, ದೇವ್ರು ನಮ್ಗೆ ಎಲ್ಲಾನು ಚಲೋನೇ ಕೊಟ್ಟಿರ್ತಾನೆ ರೀ. ಆದರೆ ನಾವು ದೇವರಿಗೆ ಕೊಡಲಿಕ್ಕೆ ಭಾಳ ಹಿಂದೆ ನೋಡ್ತೀವಿ. ಯಾಕಂದ್ರೆ ನಮ್ಮ ಕಡೆ ಎಷ್ಟದನೋ ಅಷ್ಟು, ಎಲ್ಲಾನು ದೇವರಿಗೆ ಕೊಡಬೇಕು ಅಂತೆಲ್ಲ, ದೇವರು ನಮಗಾಗಿ ಕೊಟ್ಟಿರ್ತಾನ ಆಯಿತು. ಆದರೆ ದೇವರಿಗೆ ನಾವು ಸ್ವಲ್ಪ ಆದರೂ, ಸ್ವಲ್ಪ ನಾವು ಒಂದೇ ತುಪ್ಪದ ಬತ್ತಿ ಹಚ್ಚಿದ್ರು ಅದು ನಮ್ಮ ಮನಸ್ಸಿನಿಂದ ಮತ್ತು ಒಳ್ಳೆಯದೇ ಹಚ್ಚೋದು, ಹಿಂಗೇನೋ ಒಂದು ನಂದಿದು. ಹಾಗಾಗಿ ನಾನು ಚಲೋ ತುಪ್ಪನೇ ತೊಗೊಂಡು ಅದನ್ನೇ ಹಚ್ಚಿರ್ತೀನಿ ರೀ. ಯಾವುದೇ ಇದ್ರ ತುಪ್ಪ ಅನ್ರಿ, ಮನೆ ಮುಂದೆ ಬಂದದ್ದು ಅವನ್ನ ಯಾವ ತೊಗೊಂಡು ನಾನು ದೇವರಿಗೆ ಹಚ್ಚಿರುವುದಿಲ್ಲ. ನಮ್ಮ ನಮ್ಮ ಯೋಗ್ಯತಾನುಸಾರವಾಗಿ ನೀವು ಕೂಡ ಅಂಥದ್ದೇ ಹಚ್ಚ್ರಿ ಅಂತೇನು ಹೇಳಲಿಕತ್ತಿಲ್ಲ. ಬಹಳ ಜನರು ಈ ಪ್ರಶ್ನೆಯನ್ನು ಕೇಳಿದ್ರಿ ಅಂತ ತಿಳ್ಕೊಂಡು ನಾನು ಹೇಳಿದೆ. ಯಾಕಂದ್ರೆ ನಮ್ಮ ಪರಿಸ್ಥಿತಿ ಏನದನೋ ಅದನ್ನು ಅರಿತು ನಾವು ನಮ್ದು ಏನೇ ಕೆಲಸ ಆಯಿತು, ಏನೇ ಪರ್ಚೇಸ್ ಮಾಡೋದಾಯ್ತು ನಾವು ಮಾಡಬೇಕು. ಮತ್ತು ಮನೆಯೊಳಗೆ ಮನುಕ ಗೋಡಂಬಿ ಇದ್ದು ರೀ, ಆದರೂ ಇದು ನೈವೇದ್ಯಕ್ಕೆ ಮಾಡ್ಲಿಕತ್ತೀನಿ ಅಂದಮೇಲೆ ಮತ್ತೊಂದಿಷ್ಟು ನಾನೇನು ಮಾಡಿದೆ, ಅಂಗಡಿಯಿಂದ ತರಿಸಿ ಅದನ್ನು ತಗೊಂಡು ಅವೆಲ್ಲ ಚೆಂದಾಗಿ ಅದರೊಳಗೆ ಮುರಿದೆ. ನೋಡಿದ್ರಿಲ್ಲ ನಮ್ಮ ಗಡಿಬಿಡಿಗೆ, ಯಾಕಂದ್ರೆ ಮತ್ತವು ಗೋಡಂಬಿ ಎಲ್ಲ ಮುರ್ಕೋತ ಕೂಡ್ಲಿಕ್ಕೆ ಟೈಮ ಇರಂಗಿಲ್ಲ ರೀ. ಅದಕ್ಕೆ ಅದರೊಳಗೆ ನಾನು ಕುಟ್ಟಿ ತಕ್ಕೊಂಡೆ. ಮತ್ತು ಇವು ತುಪ್ಪ ಭಾಳ ಬೇಕಾಗ್ತದೆ ರೀ. ಅದಕ್ಕೆ ನಾವು ಅಷ್ಟಕ್ಕಷ್ಟೇ ಹಾಕಿ ಮಾಡ್ಲಿಕ್ಕತ್ತಿದ್ರಿಂದ ಸ್ವಲ್ಪ ಉದುರಾಗಿ ಆಗಿರ್ತದೆ. ಸ್ವಲ್ಪ ಹಾಲು ಹಾಕಿ ಮಾಡಿಬಿಡೋದು ನೋಡ್ರಿ. ಇಲ್ಲಪ್ಪ ನಾನು ಬೇಸನ್ ಲಾಡು ಟೈಪ್ ಮಾಡ್ತೀನಿ ಅಂತಂದ್ರೆ ಹಾಲು ಹಾಕೋ ಅವಶ್ಯಕತೆ ಇರಂಗಿಲ್ಲ.
ಜಾಸ್ತಿ ತುಪ್ಪ ಹಾಕಿ ಚೆಂದಾಗಿ ಹಿಟ್ಟೆಲ್ಲ ತುಪ್ಪದೊಳಗೆ ಅದನ್ನು ಸ್ವಲ್ಪ ಕಲರ್ ಗ್ರೇಯಿಶ್ ಕಲರ್ ಆಗುವವರೆಗೆ ನಾವು ಕರೆದು ಆಮೇಲೆ ಬೆಲ್ಲ ಆ್ಯಡ್ ಮಾಡ್ಬೇಕ್ರಿ. ಬೆಲ್ಲ ಏನು ಆಣ ಮಾಡಬೇಕೇನು ಅಂತ ಹೇಳಿ ಕೇಳ್ತಿರ್ತೀರಿ. ಬೆಲ್ಲ ಆಣ ಮಾಡೋದು ಅದು ಏನೂ ಇಲ್ಲರಿ. ಆದ್ರೆ ಮೆತ್ತಗೆ ಬೆಲ್ಲ ಕರಣಿ ಇರಬಾರ್ದು, ಫುಲ್ ಮೆತ್ತಗೆ ಅದನ್ನು ಹೆರೆದು ತಕ್ಕೊಂಡು ಇದ್ರೊಳಗೆ ಬಿಸಿ ಹಿಟ್ಟು ನಾವು ಕರೆದಾಗ ಬಿಸಿನೇ ಇರ್ತದೆ ರೀ. ಅವಾಗ ಏನು ಮಾಡಬೇಕು, ಎಲ್ಲ ಬೆಲ್ಲ ಇದ್ರೊಳಗೆ ಸಮ ಸಮ ಬೆಲ್ಲ ಹಾಕಬೇಕು. ಹಿಟ್ಟು ಎಷ್ಟು ತೊಗೊಂಡಿರ್ತೀವಿ ಅದ್ರ ಸಮ ಬೆಲ್ಲ, ಇಲ್ಲ ಸ್ವಲ್ಪ ಕಡಿಮೆ ಹಾಕಿದ್ರೂ ನಡೀತದೆ. ಅದನ್ನಿಷ್ಟು ಚೆಂದಾಗಿ ಮಿಕ್ಸ್ ಮಾಡಿಕೊಂಡು ಯಾಲಕ್ಕಿ, ಮನುಕ, ಗೋಡಂಬಿ ಎಲ್ಲ ಹಾಕಿ ಉಂಡೆ ಕಟ್ಟಿ ಇಟ್ಬಿಡೋದು. ಲಕ್ಷ್ಮೀನಾರಾಯಣರಿಗೆ ಪ್ರಿಯವಾದ ಲಡ್ಡು ನೋಡ್ರಿ, ಗೋಧಿ ಹಿಟ್ಟು ಅವಲಕ್ಕಿ ಉಂಡೆ ಭಾಳ ಪ್ರೀತಿ. ಆಮೇಲೆ ಟೇಸ್ಟು ಕೂಡ ಅಷ್ಟು ಸೂಪರಾಗಿರ್ತದೆ. ನೀವು ಮೊದಲು ಸಣ್ಣ ಬಟ್ಟಲೇ ಒಂದೇ ಬಟ್ಲು ಮಾಡಿ ನೋಡ್ರಿ, ನೀವೆಲ್ಲರೂ ಇಷ್ಟಪಡ್ತೀರಿ. ಮಕ್ಕಳಿಗೂ ಇದು ಹೇಳಿ ಮಾಡಿಸಿದ್ದು, ಆರೋಗ್ಯಕ್ಕೂ ಕೂಡ ಬಹಳ ಒಳ್ಳೇದ್ರಿ. ಅದಕ್ಕೆ ಇದನ್ನು ಒಂದ್ಸರಿ ಟ್ರೈ ಮಾಡಿ ಹ್ಯಾಂಗಾಗಿತ್ತು ಅಂತೇಳಿ ಕಮೆಂಟ್ ಮಾಡಿ ತಿಳಿಸ್ತೀರಲ್ಲ. ನೋಡಿದ್ರಲ್ಲ, ಗೋಧಿ ಹಿಟ್ಟು ಅವಲಕ್ಕಿ ಲಡ್ಡು ಬಹಳ ಟೇಸ್ಟ್ ಆಗ್ತಾವ. ಮತ್ತು ಇನ್ನೂ ಒಂದು, ಇವು ಭಾಳ ಅಂದ್ರೆ ಒಂದು 8 ದಿವಸದವರೆಗೂ ಇರ್ತಾವೆ. ಯಾಕಂದ್ರೆ ಹಾಲು ಹಾಕಿರ್ತೀವಲ್ರಿ. ಬೇಡ, ನಮಗೆ ಬಹಳಷ್ಟು ದಿವಸಗಳು ಬೇಕಂದ್ರೆ ಹಾಲು ಹಾಕಬಾರ್ದು. ಈ ಗೋಧಿ ಹಿಟ್ಟನ್ನು, ಗೋಧಿ ಹಿಟ್ಟೊಳಗೆ ತುಪ್ಪ ಜಾಸ್ತಿ ಹಾಕೊಂಡು, ಅಂದ್ರೆ ನಾವು ಬೇಸನ್ ಲಾಡು ಮಾಡ್ತೀವಲ್ರಿ, ಆ ಟೈಪ್ ನೋಡಿ ಇಷ್ಟು ಉಂಡೆ ಅಂತ ಮಾಡಿದ್ವಿ. ಅದಕ್ಕೆ ನಮ್ಮ ಬೇಸನ್ ಲಾಡು ಟೈಪ್ ಮಾಡಿ ತುಪ್ಪ ಜಾಸ್ತಿ ಹಾಕಿ ಹುರ್ಕೊಂಡ್ರೆ 8-10 ದಿವಸ ಯಾಕ್ರಿ, ಒಂದು ತಿಂಗಳವರೆಗೆ ಬರ್ತಾವೆ, ಭಾಳ ಟೇಸ್ಟ್ ಆಗ್ತಾವ. ಅದು ಅಲ್ಲದೆ ಲಕ್ಷ್ಮೀ ದೇವಿ ಪೂಜೆ ಮಾಡಿದಾಗ ನೈವೇದ್ಯಕ್ಕೆ, ಲಕ್ಷ್ಮೀನಾರಾಯಣದ್ದು ಎಲ್ಲ ನೈವೇದ್ಯಕ್ಕೂ ಬಹಳ ಶ್ರೇಷ್ಠವಾದ. ಯಾಕಂದ್ರೆ ಅವಲಕ್ಕಿ ಗೋಧಿ ಹಿಟ್ಟು ಎರಡೂ ಅದ. ಇನ್ನೂ ಒಂದು ಈಗ ನೋಡ್ರಿ, ಹಿಂದೆ ನಮಗೆ ಹಿತ್ತಲಾಗ್ತದ, ಆ ಕಡೆ ಸೈಡ ಕಸ ಏನೋ ಚೆಲ್ತಾರ, ಅದು ಒಂದಾಯ್ತು. ಈಗ ಬೆಲ್ಲ ಏನು ಕುಟ್ಟಿವಲ್ಲ, ಬೆಲ್ಲದ ಇದಕ್ಕೆ ನೊಣ, ನನ್ನ ಮಗಳು ವಿಡಿಯೋ ಮಾಡೋದಲ್ಲದೆ ಆ ನೊಣ ಹುಡಿದ ಒಂದು ದೊಡ್ಡ ಕೆಲಸ ಆದಂಗಿದೆ. ನಿಮ್ಗೆ ಅನಿಸ್ತದ ನಮಗೆ ಇಲ್ಲಿ ಹಿಂದೆ ಬಿಹೈಂಡ್ the scenes ಅದೇ ಹೇಳಿಕತ್ತಿದ್ಲಕ್ಕಿ, ಅಮ್ಮ ನಮ್ಮ ವಿಡಿಯೋ ಉಂಡಿ ಮಾಡಿದ ಒಂದ ವಿಡಿಯೋ ಆದ್ರೆ ಬಿಹೈಂಡ್ the scenes ಏನದಲ್ಲ ಭಾರಿ ಸೂಪರ್ ಆಗಿ ಅದ. ಯಾಕಂದ್ರೆ ನೊಣ ಹೊಡ್ಕೋತ ಈ ಕಡೆ ವಿಡಿಯೋ ಮಾಡೋದು ನನ್ನ ಕೆಲಸ, ಹಿಂಗೆಲ್ಲ ಅದ ಅಂತ ಹೇಳಿ. ನೊಣ ನೋಡ್ರಿ ಎಷ್ಟಾಗ್ಯಾವ. ಯಾಕಂದ್ರೆ ಈಗ ಮಾವಿನ ಹಣ್ಣು ಕೆಟ್ಟಿರ್ತಾವಲ್ರಿ, ಮಾವಿನ ಹಣ್ಣು ಸೀಸನ್ ಮುಗೀತು, ಮಾವಿನ ಹಣ್ಣು ಕೆಟ್ಟಿರ್ತಾವ ಎಲ್ಲ, ಅವೆಲ್ಲ ತಿಪ್ಪಿಗೆ ಹಾಕ್ಬಿಟ್ಟಿರ್ತೀವಿ. ಅದಕ್ಕೆ ಈಗ ಏನದ ನೊಣ ಜಾಸ್ತಿ ಇರ್ತಾವೆ, ಹಂಗೆ ನಮ್ಮ ಮನೆಯೊಳಗೂ ಬಂದಾವ. ಆದರೂ ಕ್ಲೀನ್ಲಿನೆಸ್ ಮೇಂಟೈನ್ ಮಾಡ್ತೀವಿ. ನೋಡಿದ್ರಲ್ಲ, ಇವತ್ತಿನ ಲಡ್ಡೂಸ್ ಎಲ್ರಿಗೂ ಇಷ್ಟ ಆದವು ಅಂತ ಅನ್ಕೋತೀನಿ. ನೋಡ್ರಿ, ಭಾಳ ಪಳ್ಳಾಗ್ತಾವ್ರಿ, ಮಸ್ತ್ ಆಗ್ತಾವೆ ಲಡ್ಡು ಮಾತ್ರ ಸೂಪರಾಗಿ ಆಗ್ತಾವೆ. ಇವತ್ತಿನ ವಿಡಿಯೋ ಎಲ್ರಿಗೂ ಇಷ್ಟ ಆಯಿತು ಅಂತ ಅನ್ಕೋತೀನಿ. ನಮ್ಮ ವಿಡಿಯೋಗಳು ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಹೊಸದಾಗಿ ನೋಡ್ಲಿಕತ್ತವ್ರು ನಮ್ಮ ವಿಡಿಯೋಸ್ ಇಷ್ಟ ಆದರೆ ಬಿಡ್ಲಿಕ್ಕೆ ಹೋಗ್ಬೇಡ್ರಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿರಿ. ಹಂಗೆ ಫ್ರೆಂಡ್ಸ್ ಆ್ಯಂಡ್ ರಿಲೇಟಿವ್ಸಿಗೆಲ್ಲ ಶೇರ್ ಮಾಡ್ತಿರಲ್ಲ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು.